Welcome to economics classes. ನನ್ನ ಹೆಸರು ಸಿದ್ದೇಶ್ ಹುಲ್ಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇಂದಿನ ಅರ್ಥಶಾಸ್ತ್ರ ವಿಷಯ BA 6 Sem NEP ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಥವಾ ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಆಗಸ್ಟ್ ಮತ್ತು ಸೆಪ್ಟೆಂಬರ್ 2024ರಲ್ಲಿ ನಡೆದಿರ್ತಕ್ಕಂಥ ಒಂದು ಪರೀಕ್ಷೆಯ ಪ್ರಶ್ನೋತ್ತರಗಳಲ್ಲಿ ಬಿಡಿಸಿದ್ದೀನಿ. ಅಂದರೆ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿದ್ದೀನಿ. ಅದರಲ್ಲಿ ಪ್ರಥಮವಾಗಿ ವಿಭಾಗ ಎಲ್ಲಿ ಬರ್ತಕ್ಕಂಥದ್ದು ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕ. ಅದರಲ್ಲಿ ಬರ್ತಕ್ಕಂಥ ಒಂದನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಕೊಡಿ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಅಂದ್ರೆ ಏನು? ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ದೇಶಗಳ ನಡುವೆ ನಡೀತಕ್ಕಂಥ ವ್ಯಾಪಾರಕ್ಕೆ ನಾವೇನಂತ ಕರಿತೀವಿ? ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಎರಡನೇದು, ವ್ಯಾಪಾರದ ಕರಾರುಗಳೆಂದರೇನು? ಇಲ್ಲಿ ವ್ಯಾಪಾರದ ಕರಾರುಗಳಂದ್ರೆ ರಫ್ತುಗಳು ಮತ್ತು ಆಮದುಗಳ ವಿನಿಮಯದಲ್ಲಿ ಎರಡು ದೇಶಗಳ ಪರಸ್ಪರ ಬೇಡಿಕೆಯ ಸಾಂದ್ರತೆಯನ್ನು ತಿಳಿಸ್ತಕ್ಕಂಥದ್ದಕ್ಕೆ ನಾವು ವ್ಯಾಪಾರದ ಕರಾರುಗಳು ಅಂತ ಕರಿತೀವಿ. ಇನ್ನು ಅದೇ ರೀತಿ ಮೂರನೇ ಪ್ರಶ್ನೆ, ರಕ್ಷಣಾತ್ಮಕ ವ್ಯಾಪಾರ ಎಂದರೇನು? ಇಲ್ಲಿ ರಕ್ಷಣಾತ್ಮಕ ವ್ಯಾಪಾರ ಅಂದ್ರೆ ಸ್ವದೇಶಿ ಉದ್ಯಮಿಗಳನ್ನು ವಿದೇಶಿ ಸ್ಪರ್ಧೆಯಿಂದ ರಕ್ಷಿಸಲು ಅಳವಡಿಸಿಕೊಂಡಿರತಕ್ಕಂಥ ವಾಣಿಜ್ಯ ನೀತಿಯನ್ನು ನಾವಿಲ್ಲಿ ರಕ್ಷಣಾತ್ಮಕ ವ್ಯಾಪಾರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಡಂಪಿಂಗ್, ಇದರ ಅರ್ಥವನ್ನು ಹೇಳಿರಿ ಅಂತ ಹೇಳಿದ್ದಾರೆ. ಡಂಪಿಂಗ್ ಅಂದ್ರೆ ಸ್ವದೇಶದ ಉತ್ಪಾದಕನೊಬ್ಬ ವಿದೇಶಿ ಮಾರುಕಟ್ಟೆಯಲ್ಲಿ ಸರಕುಗಳನ್ನು ಅಗ್ಗದ ಬೆಲೆಯಲ್ಲಿ ರಾಶಿ ರಾಶಿಯಾಗಿ ಮಾರಾಟ ಮಾಡುವ ಕ್ರಮಕ್ಕೆ ಡಂಪಿಂಗ್ ಅಂತ ಕರಿತೀವಿ. ಇನ್ನು ಅದೇ ರೀತಿ ಮುಂದುವರೆದಿರತಕ್ಕಂಥದ್ದು, ಸಾಪೇಕ್ಷ ವೆಚ್ಚ ಅನುಕೂಲತಾ ಅಂತಾರಾಷ್ಟ್ರೀಯ ಸಿದ್ಧಾಂತವನ್ನು ಯಾರು ಕೊಟ್ಟಿದ್ದಾರಾ ಅಂತ ಹೇಳ್ತಾರೆ. ಅದನ್ನು ಡೇವಿಡ್ ರಿಕಾರ್ಡೋರವರು ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಇನ್ನು ಅದೇ ರೀತಿ ವಿದೇಶಿ ವಿನಿಮಯ ಮಾರುಕಟ್ಟೆ, ಇದರ ಅರ್ಥವನ್ನು ವ್ಯಾಖ್ಯಾನಿಸಿ ಅಂತ ಹೇಳ್ತಾರೆ. ಸ್ವದೇಶಿ ಹಣಕ್ಕೆ ಬದಲಾಗಿ ವಿದೇಶಿ ಹಣವನ್ನು ಕೊಳ್ಳುವ ಮತ್ತು ಮಾರುವ ಸ್ಥಳಕ್ಕೆ ನಾವು ವಿದೇಶಿ ವಿನಿಮಯ ಮಾರುಕಟ್ಟೆ ಅಂತ ಕರಿತೀವಿ. ಇನ್ನು ಅದೇ ರೀತಿ ಏಳನೇದು, ಗ್ಯಾಟ್ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿದ್ರೆ, ಗ್ಯಾಟ್ ಅಂದ್ರೆ General Agreement of Tariff and Trade. ಅದೇ ರೀತಿ ಎಂಟನೇದು, ವ್ಯಾಪಾರ ಬಾಕಿ ಎಂದರೇನು? ವ್ಯಾಪಾರ ಬಾಕಿ ಅಂದ್ರೆ ಒಂದು ವರ್ಷದ ಅವಧಿಯಲ್ಲಿ ಒಂದು ದೇಶ ರಫ್ತುಗಳ ಮೌಲ್ಯ ಮತ್ತು ಆಮದುಗಳ ಮೌಲ್ಯವನ್ನು ನಮೂದಿಸಿರುವ ಪಟ್ಟಿಯಾಗಿರ್ತದೆ ಅಂತ ಹೇಳ್ತಾರೆ. ಅದಕ್ಕೆ ವ್ಯಾಪಾರ ಬಾಕಿ ಅಂತ ಕರಿತೀವಿ. ಇನ್ನು ಮುಂದುವರೆದು ಅದೇ ರೀತಿ ಒಂಬತ್ತನೇದು, IBRD ವಿಸ್ತರಿಸಿ ಬರೀರಿ. ಇದು IBRD ಅಂದರೆ International Bank for Reconstruction and Development. ಅದೇ ರೀತಿ IFM ಯಾವಾಗ ಸ್ಥಾಪಿಸಲ್ಪಟ್ಟಿತು? ಇದು 1944ರಲ್ಲಿ ಸ್ಥಾಪಿಸಲ್ಪಟ್ಟಿರ್ತಕ್ಕಂಥದ್ದು. ಯಾವುದು? IFM. ಅದೇ ರೀತಿ ವಿಭಾಗ ಬಿ ಬಂತು. ವಿಭಾಗ ಬಿ ಒಳಗೆ ಕೆಳಗೆ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿ, ಪ್ರತಿಯೊಂದಕ್ಕೂ 5 ಅಂಕ. ಇಲ್ಲಿ ಸಿಗ್ತಕ್ಕಂಥ ಒಟ್ಟು ಅಂಕಗಳು 20. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ರಾಷ್ಟ್ರೀಯ ವ್ಯಾಪಾರ ಮತ್ತು ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರ ಇವುಗಳ ನಡುವಿನ ವ್ಯತ್ಯಾಸವನ್ನು ಹೇಳಿರಿ ಅಂತ ಹೇಳ್ತಾರೆ. ರಾಷ್ಟ್ರೀಯ ವ್ಯಾಪಾರ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ ನಡುವಿನ ವ್ಯತ್ಯಾಸ ಅಂದ್ರಲ್ಲಿ ಒಂದನೇದು ಉತ್ಪಾದನೆಗಳ ಚಲನೆ ಆಗಿರ್ಬೋದು, ಎರಡನೇದು ಬಂಡವಾಳದ ಲಭ್ಯತೆ, ನೈಸರ್ಗಿಕ ಸಂಪನ್ಮೂಲಗಳ ಲಭ್ಯತೆಯಲ್ಲಿ ಭಿನ್ನತೆ, ಮಾನವ ಸಾಮರ್ಥ್ಯದಲ್ಲಿ ಭಿನ್ನತೆಗಳು, ವಿಭಿನ್ನ ನಾಣ್ಯ ಪದ್ಧತಿಗಳ ಅಸ್ತಿತ್ವ, ವಾಣಿಜ್ಯ ನೀತಿಯಲ್ಲಿ ವೈವಿಧ್ಯತೆ, ಸಾಗಾಣಿಕೆ ವೆಚ್ಚ ಅಸ್ತಿತ್ವ, ಇನ್ನು ಮಾರುಕಟ್ಟೆ ಸ್ವರೂಪದಲ್ಲಿ ಕೂಡ ಭಿನ್ನತೆಗಳು ಕಂಡುಬರ್ತವೆ. ಈ ರೀತಿಯಾಗಿ 8 ಪ್ರಮುಖ ವ್ಯತ್ಯಾಸಗಳಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಅದರಲ್ಲಿ ಎರಡನೇ ಪ್ರಶ್ನೆ, ವ್ಯಾಪಾರದ ಕರಾರುಗಳನ್ನು ನಿರ್ಧರಿಸುವ ಅಂಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ವ್ಯಾಪಾರದ ಕರಾರುಗಳನ್ನು ನಿರ್ಧರಿಸಕ ಅಂಶಗಳಂದ್ರೆ ಸರಕುಗಳ ಸ್ವರೂಪ ಬರ್ತದೆ, ಬೇಡಿಕೆ ಗಾತ್ರ ಬರ್ತದೆ, ಬದಲಿ ಸರಕುಗಳ ಲಭ್ಯತೆ ಬರ್ತದೆ, ಅದೇ ರೀತಿ ವಿದೇಶಿ ವಿನಿಮಯ ದರ, ತಂತ್ರಜ್ಞಾನದಲ್ಲಿ ಬದಲಾವಣೆಗಳು, ಅಭಿರುಚಿಗಳಲ್ಲಿ ಬದಲಾವಣೆ, ಆರ್ಥಿಕ ಪ್ರಗತಿ, ಇನ್ನು ಲಾಸ್ಟ್ ಒನ್ ಅಪಮೌಲ್ಯ ಒಂದು ಬರ್ತದೆ. ಇನ್ನು ಅದೇ ರೀತಿ ಮೂರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಉದ್ದೇಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಉದ್ದೇಶಗಳಂದ್ರಲ್ಲಿ ಅಂತಾರಾಷ್ಟ್ರೀಯ ಹಣಕಾಸಿನ ಸಹಕಾರವನ್ನು ಹೆಚ್ಚಿಸ್ತದೆ, ಅಂತಾರಾಷ್ಟ್ರೀಯ ವ್ಯಾಪಾರದ ವಿಸ್ತರಣೆ ಮಾಡ್ತದೆ, ವಿನಿಮಯ ದರದ ಸ್ಥಿರತೆಯನ್ನು ಕಾಪಾಡಲು ನೆರವು ನೀಡ್ತದೆ, ಸದಸ್ಯ ರಾಷ್ಟ್ರಗಳ ಸಂದಾಯಶೀಲಿಕೆಯ ಕೊರತೆಯನ್ನು ಹೋಗಲಾಡಿಸ್ತದೆ, ಆಮೇಲೆ ನಾಣ್ಯಗಳ ಬಹುಪಾರ್ಶ್ವ ಪರಿವರ್ತನೆ ಕೂಡ ಇಲ್ಲಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಇದರ ನಾಲ್ಕನೇ ಪ್ರಶ್ನೆ, ವಿದೇಶಿ ನೇರ ಹೂಡಿಕೆಯ ಅನುಕೂಲತೆಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಅಂದರೆ ವಿದೇಶಿ ನೇರ ಹೂಡಿಕೆಗಳಿಂದ ಆಗ್ತಕ್ಕಂಥ ಅನುಕೂಲತೆಗಳೇನಂದ್ರೆ ದಕ್ಷ ನಿಯಂತ್ರಣ ಮತ್ತು ನಿರ್ವಹಣೆ ಕಂಡು ಬರ್ತದೆ, ಮುಂದುವರೆದ ತಂತ್ರಜ್ಞಾನದ ಲಭ್ಯತೆ ಕಂಡು ಬರ್ತದೆ, ಬಂಡವಾಳ ನಿರಂತರ ಪ್ರವಹನ, ದೇಶೀಯ ಉದ್ಯಮಗಳ ಬೆಳವಣಿಗೆ, ಲಾಭ ಗಳಿಕೆ, ಮರು ಹೂಡಿಕೆ, ಉದ್ಯೋಗ ಸೃಷ್ಟಿ, ಮಾರುಕಟ್ಟೆ ವಿಸ್ತರಣೆ, ಲಾಸ್ಟ್ ಒಂದು ಬರ್ತಕ್ಕಂಥದ್ದೇ ವೇತನಗಳ ಹೆಚ್ಚಳ. ಇದರಲ್ಲಿ ಐದನೇದು ಬರ್ತಕ್ಕಂಥದ್ದು ವಿಶ್ವ ವ್ಯಾಪಾರ ಸಂಘಟನೆ ಕಾರ್ಯಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಅದು ಬಹುಪಕ್ಷೀಯ ಒಪ್ಪಂದಗಳ ಅನುಷ್ಠಾನ ಮಾಡ್ತದೆ, ಎರಡನೇದು ಸಮನ್ವಯ ಕಂಡು ಬರ್ತದೆ. ಇದು ಬರ್ತಕ್ಕಂಥದ್ದೇನು ವಿಭಾಗ ಬಿ. ಇನ್ನು ವಿಭಾಗ ಸಿ ಯಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಅದರಲ್ಲಿ ಪ್ರಶ್ನೆ 1, ತುಲನಾತ್ಮಕ ವೆಚ್ಚದ ಅನುಕೂಲತೆ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತವನ್ನು ವಿಮರ್ಶಾತ್ಮಕವಾಗಿ ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಬರ್ತಕ್ಕಂಥದ್ದೇನು, ಒಂದು ದೇಶಕ್ಕೆ ಎರಡು ಸರಕುಗಳ ಉತ್ಪಾದನೆಯಲ್ಲಿ ಸಾಪೇಕ್ಷ ಅನುಕೂಲವಿದ್ದಾಗಲೂ ವ್ಯಾಪಾರ ಪ್ರಯೋಜನಕಾರಿಯಾಗಿರುತ್ತದೆ ಎಂಬ ವಾದ ಇಲ್ಲಿ ಕಂಡು ಬರ್ತದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಎರಡು ಸರಕುಗಳ ಭಿನ್ನವಾಗಿರಬೇಕು, ಅಂದರೆ ಒಂದು ವಸ್ತುವಿಗಿಂತ ಇನ್ನೊಂದು ವಸ್ತು ಉತ್ಪಾದನೆಯಲ್ಲಿ ಸಾಪೇಕ್ಷವಾಗಿ ಹೆಚ್ಚಿನ ಅನುಕೂಲವಿರಬೇಕೆಂಬುದನ್ನು ಇಲ್ಲಿ ಹೇಳಲಾಗ್ತದೆ ಅಂತ ಹೇಳ್ತಾರೆ. ರಿಕಾರ್ಡ್ ಅವರು ಹೇಳಿರ್ತಕ್ಕಂಥದ್ದು. ಇದರಲ್ಲಿ ಮುಂದಿನ ಒಂದು ರೇಖಾಚಿತ್ರ ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಬರ್ತಕ್ಕಂಥ ಟೀಕೆಗಳಂದ್ರೆ ಶ್ರಮದ ವೆಚ್ಚದ ಪರಿಕಲ್ಪನೆ ಸರಿಯಲ್ಲ, ಸ್ಥಿರ ವೆಚ್ಚ ಅಸಾಧ್ಯವಾದದ್ದು, ಉತ್ಪಾದನಾಂಗಗಳ ಚಲನೆಶೀಲತೆ ಕುರಿತು ಭಾವನೆ ಅಸಮಂಜಸವಾದದ್ದು, ಮುಕ್ತ ವ್ಯಾಪಾರದ ಕಲ್ಪನೆ ಕೂಡ ಇಲ್ಲಿ ತಪ್ಪಾಗಿ ಕಂಡು ಬರ್ತದೆ. ಅದೇ ರೀತಿ ಪರಾವಲಂಬನೆ ಅಪಾಯಕಾರಿ, ಶ್ರಮದ ಅನುಪಾತ ಭಿನ್ನವಾಗಿರ್ತದೆ, ಅಭಿರುಚಿಗಳು ಒಂದೇ ಆಗಿರ್ತವೆ ಎಂಬ ತಪ್ಪು ಕಲ್ಪನೆ, ತಂತ್ರಜ್ಞಾನದ ಪಾತ್ರ ನಿರ್ಲಕ್ಷ್ಯಕ್ಕೆ ಒಳಪಡಿಸಿರ್ತಕ್ಕಂಥದ್ದು. ಇನ್ನು ವಿಶ್ವ ಬ್ಯಾಂಕಿನ ಕಾರ್ಯಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ವಿಶ್ವ ಬ್ಯಾಂಕಿನ ಕಾರ್ಯಗಳಂದ್ರೆ ಆರ್ಥಿಕ ವ್ಯವಸ್ಥೆಗಳ ಪುನರ್ರಚನೆ ಮಾಡ್ತದೆ, ಸದಸ್ಯ ರಾಷ್ಟ್ರಗಳ ದೀರ್ಘಾವಧಿ ಅಭಿವೃದ್ಧಿಗೆ ನೆರವು ಒದಗಿಸ್ತದೆ, ಉತ್ಪಾದಕ ಉದ್ದೇಶಗಳಿಗೆ ಹೂಡಿಕೆಯನ್ನು ಹೆಚ್ಚಿಸ್ತದೆ, ವಿದೇಶಿ ಖಾಸಗಿ ಹೂಡಿಕೆಯನ್ನು ಹೆಚ್ಚಿಸುವುದು, ಅಂತಾರಾಷ್ಟ್ರೀಯ ವ್ಯಾಪಾರ ಸಮತೂಕದ ಪ್ರಗತಿಯನ್ನು ಸಾಧಿಸ್ತದೆ. ಇನ್ನು ಅದೇ ರೀತಿ ಮೂರನೇದು ಬರ್ತಕ್ಕಂಥದ್ದು ಬದಲಾಗುವ ವಿನಿಮಯ ದರಗಳ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಅನುಕೂಲತೆಗಳನ್ನು ತೆಗೆದುಕೊಂಡ್ರೆ ಇದು ಸರಳ ವ್ಯವಸ್ಥೆ ಆಗೈತಿ, ನಿರಂತರ ಹೊಂದಾಣಿಕೆ ಕಂಡು ಬರ್ತದೆ, ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಉತ್ತೇಜನ, ದೀರ್ಘಾವಧಿ ನೆಲೆಸುವ ದರ, ಪ್ರಾದೇಶಿಕ ನಾಣ್ಯ ವ್ಯವಸ್ಥೆ, ಸಟ್ಟ ವ್ಯಾಪಾರದ ನಿರ್ಮೂಲನೆ, ಆರ್ಥಿಕ ಪ್ರಗತಿಗೆ ಪೂರಕ, ಮಿತವ್ಯಯಕಾರಿಯಾಗಿ ಕಂಡು ಬರ್ತದೆ. ಇವು ಅನುಕೂಲತೆಗಳದು. ಇನ್ನು ಅನಾನುಕೂಲತೆಗಳನ್ನು ತೆಗೆದುಕೊಂಡ್ರೆ ಆರ್ಥಿಕ ವ್ಯವಸ್ಥೆಗೆ ಗಂಡಾಂತರಕಾರಿ ಕಂಡು ಬರ್ತದೆ, ಬೆಲೆಯ ಅನಿಶ್ಚಿತತೆ, ಹಣದುಬ್ಬರ, ಸಟ್ಟ ವ್ಯಾಪಾರದ ಅಪಾಯ ಇದು ಬರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ರಕ್ಷಣಾ ವ್ಯಾಪಾರದ ಪರವಾಗಿರುವ ಹಾಗೂ ವಿರುದ್ಧವಾಗಿರುವ ವಾದಗಳನ್ನು ಚರ್ಚಿಸಿ ಅಂತ ಹೇಳ್ತಾರೆ. ಇಲ್ಲಿ ರಕ್ಷಣಾ ವ್ಯಾಪಾರ ತೆಗೆದುಕೊಂಡ್ರೆ ಪರವಾದಗಳು, ಇದು ಶೈಶವ ವ್ಯವಸ್ಥೆ ಕೈಗಾರಿಕಾವಾದವಾಗೈತಿ, ಮುಖ್ಯ ಉದ್ಯಮವಾದ ಆಗೈತಿ, ಉದ್ಯೋಗವಾದ, ವರಮಾನದ ವಾದ, ದಿವಾಳಿ ಶ್ರಮವಾದ, ಪಾವತಿ ಶುಲ್ಕಿನ ವಾದ, ರಾಷ್ಟ್ರೀಯ ರಕ್ಷಣೆವಾದ ಕಂಡು ಬರ್ತದೆ. ಇನ್ನು ವಿರುದ್ಧವಾದಗಳನ್ನು ತೆಗೆದುಕೊಂಡ್ರೆ ವಿದೇಶಿ ಸ್ಪರ್ಶನಾಶ, ಅನುಭೋಗಿಗಳ ಶೋಷಣೆ, ಉತ್ಪಾದನಾ ದಕ್ಷತೆ, ರಾಜಕೀಯ ಭ್ರಷ್ಟಾಚಾರ, ಸಂಪನ್ಮೂಲಗಳ ಹಿತಗಳ ಬಳಕೆ ಧಕ್ಕೆ, ಅಂತಾರಾಷ್ಟ್ರೀಯ ಪ್ರತಿಕಾರವಾಗಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಇದರಲ್ಲಿ ಬರ್ತಕ್ಕಂಥದ್ದು ಕೊನೆಯ ಪ್ರಶ್ನೆ, ಸಂದಾಯ ಬಾಕಿ ಅಸಮತೋಲನಕ್ಕೆ ಕಾರಣಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇದು ವಿಪರೀತ ಅಭಿವೃದ್ಧಿ ಆಮದುಗಳು ಕಂಡು ಬರ್ತವೆ, ಅತಿ ಪ್ರಸನ್ನ ನೈಸರ್ಗಿಕ ವಿಪತ್ತುಗಳು, ಸಂಪನ್ಮೂಲ ಬರಿದಾಗುವಿಕೆ, ಉದ್ಯಮ ಚಕ್ರಗಳು, ರಚನಾತ್ಮಕ ಬದಲಾವಣೆಗಳು, ತಾಂತ್ರಿಕ ಬದಲಾವಣೆ, ಉತ್ಪಾದನೆಯಲ್ಲಿ ನಷ್ಟ. ಈ ರೀತಿಯಾಗಿದು ಸಿ ಭಾಗದಲ್ಲಿ ಕಂಡು ಬರ್ತದೆ. ಇದರಲ್ಲಿ ಕೂಡ ಒಂದು ಲೆಕ್ಕ ಬರ್ತದೆ, ಅದನ್ನು ಮುಂದಿನ ಅವಧಿಯೊಳಗೆ ನಾನು ನಿಮಗೆ ತಿಳಿಸ್ತೀನಿ. ಅದು ಲೆಕ್ಕವನ್ನು ಬಿಡಿಸಿ ನಿಮಗೆ ಇನ್ನೊಂದು ವಿಡಿಯೋ ಮುಖಾಂತರ ತಿಳಿಸ್ತೀನಿ ಅಂತ ಹೇಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ. ಪ್ರಥಮವಾಗಿ ಹೇಳ್ತಕ್ಕಂಥದ್ದೇ ಇದು BA 6 semester ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ 2024ರನ್ನು ಬಿಡಿಸಿದ್ದೀನಿ. ಪ್ರಥಮವಾಗಿ ಹೇಳ್ತಕ್ಕಂಥದ್ದೇ ಇಲ್ಲಿ ಇನ್ನೊಮ್ಮೆ ಹೇಳ್ತೀನಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.